A1tvnews ವೀಕ್ಷಕರಿಗೆ ಸ್ವಾಗತ. ಜನವರಿ 10ರ ಒಳಗೆ ಸಂಪೂರ್ಣ ಫುಟ್ಪಾತ್ ಒತ್ತುವರಿ ತೆರವು, ಕಮಿಷನರ್ ಜಿಎನ್ ಚಲಪತಿ. ಹೌದು, ಚಿಂತಾಮಣಿ ನಗರದಲ್ಲಿ ಈಗಾಗಲೇ 2 ದಿನಗಳಿಂದ ಸತತವಾಗಿ ಬೆಂಗಳೂರು ರಸ್ತೆಯಿಂದ ಕನ್ನಂಪಲ್ಲಿಯವರೆಗೂ ಪಾದಚಾರಿಯ ಫುಟ್ಪಾತ್ ಅನ್ನು ಒತ್ತುವರಿ ಮಾಡಿಕೊಂಡಿರುವುದನ್ನು ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಆರ್ ಜಗನ್ನಾಥ್ ಮತ್ತು ಉಪಾಧ್ಯಕ್ಷದ ರಾಣಿಯಮ್ಮ ಮತ್ತು ಕಮಿಷನರ್ ಜಿಎನ್ ಚಲಪತಿ ಅವರ ಸಮ್ಮುಖದಲ್ಲಿ ತೆರವು ಮಾಡಲಾಗುತ್ತಿದೆ. ಇಂದು ನಗರಸಭೆಯ ಪೌರಾಯುಕ್ತರಾದ ಜಿಎನ್ ಚಲಪತಿ ಅವರು ಮಾತನಾಡಿ, ಈ ದಿನದವರೆಗೂ ಸ್ವಯಂ ಪ್ರೇರಿತವಾಗಿ ಫುಟ್ಪಾತ್ ಒತ್ತುವರಿ ತೆರವು ಮಾಡಿಕೊಂಡಿದ್ದಾರೆ. ಅವರಿಗೆ ನಗರಸಭೆ ವತಿಯಿಂದ ಧನ್ಯವಾದಗಳು ತಿಳಿಸಿದ ಅವರು, ಕೆಲವರಿಗೆ ಸಮಯಾವಕಾಶ ನೀಡಿದ್ದು ಕೂಡಲೇ ತೆರವು ಮಾಡಿಕೊಳ್ಳಬೇಕು. ನಾಳೆ ಒಂದು ದಿನ ಬಿಟ್ಟು ಮತ್ತು ಗಜಾನನ ವೃತ್ತ, ಬಾಗೇಪಲ್ಲಿ ವೃತ್ತ, ಚೇಳೂರು ರಸ್ತೆ, ಕೋಲಾರ ರಸ್ತೆ, ಎಂಜಿ ರಸ್ತೆ ಸೇರಿದಂತೆ ಸಂಪೂರ್ಣವಾಗಿ ನಗರದ ಭಾಗದಲ್ಲಿ ಒತ್ತುವರಿ ಮಾಡಿಕೊಂಡಿದ್ದವರು ಅದನ್ನು ಬಿಡಬೇಕು. ಇಲ್ಲವಾದ ಪಕ್ಷದಲ್ಲಿ ಕಾನೂನು ರೀತಿ ಕ್ರಮ ಜರುಗಿಸಲಾಗುವುದು. ಇನ್ನು ನಗರ ಭಾಗದಲ್ಲಿ ಜನವರಿ 10ರ ಒಳಗೆ ಸಂಪೂರ್ಣ ಫುಟ್ಪಾತ್ ಒತ್ತುವರಿ ತೆರವು ಮಾಡಲಾಗುತ್ತಿದೆ ಎಂದು ಪೌರಾಯುಕ್ತ ಜಿಎನ್ ಚಲಪತಿ ತಿಳಿಸಿದರು.
ನೋಡ, ನೋಡ್ದೆಲ್ಲ ಕೋನ ನೀವು ಅಲ್ಲೆಲ್ಲ ಕೊಡ್ತೀರ ಪರ್ಮಿಷನ್. ಆ ಪರ್ಮನೆಂಟ್ ಸ್ಟ್ರಕ್ಚರ್ ಹಾಕ್ಬೇಕು ಅಂತಿರುತ್ತೆ. ಹಾಗೆ ಆಮೇಲೆ ಹೋಟೆಲ್ ಈ ಛತ್ರಗಳು, ಇದು ಏನೋ ವಾಷಿಂಗ್ ಮಿಷನ್ ಹಾಕ್ತಾರಲ್ಲ, ಸರ್ವಿಸ್ ಸ್ಟೇಷನ್ ಮೂರು ಚೆಕ್ ಮಾಡಿ. ರೈಸಿಂಗ್ ಮೇನಲ್ಲಿ ಹಾಕೊಂಡಿದ್ದಾರೆ ಡೌಟ್. ಯಾಕಂದ್ರೆ ಕುಡಿಯೋಕೆ ನೀರಿಗೆ ಒದ್ದಾಡ್ತಾ ಇದ್ದಾರೆ. ಮೂರು ಹಾಕೊಂಡಿರ್ಬೋದು, ಮೂರು ಚೆಕ್ ಮಾಡಿ. ಇಮಿಡಿಯೇಟ್ ಆ ಥರ ಏನಿದ್ರೆ ಡಿಸ್ಕನೆಕ್ಟ್ ಮಾಡಿ FIR ಮಾಡಿ.
फ्रूट का एक है सामने। ये इधर का नहीं क्या? सामने वाला। ये है, ये है। निकाल ले ना। ये
इधर बात है।
निकाल ले। हाँ, क्या
पूर्ति।
ನಮಸ್ಕಾರ. ಈ ದಿನ ಯಾರ್ಯಾರು ಸ್ವಯಂ ಘೋಷಿತವಾಗಿ ಅಂಗಡಿಗಳನ್ನು ತೆರವು ಮಾಡಿಸ್ಕೊಂಡಿದ್ದಾರೆ ಅವರಿಗೆ ಮತ್ತೊಮ್ಮೆ ನಗರಸಭೆ ಪರವಾಗಿ ಧನ್ಯವಾದಗಳನ್ನು ತಲುಪಿಸ್ತೇನೆ. ಅದೇ ರೀತಿಯಾಗಿ ಈಗಾಗಲೇ ಕೆಲವರಿಗೆ ಸ್ವಲ್ಪ ಸಮಯಾವಕಾಶ ಕೊಟ್ಟಿದ್ದೇವೆ, ಅದನ್ನು ನೀವು ಕೂಡಲೇ ತೆರವು ಮಾಡ್ಕೋಬೇಕು. ನಾವು ಗಜಾನ ಸರ್ಕಲಿಂದ ಈಗ ಮತ್ತೆ ಶುರು ಮಾಡ್ತೀವಿ. ನಾಳೆ ಒಂದು ದಿವಸ ಬಿಟ್ಟು ಒಂದು 3 ದಿನಗಳ ಕಾಲ ಬಿಟ್ಟು ಮತ್ತೆ ನಾವು ಚೋಳೂರು ರಸ್ತೆಯನ್ನು ಪ್ರಾರಂಭಿಸ್ತೀವಿ. ಚೋಳೂರು ರಸ್ತೆ ಆದಮೇಲೆ MG ರೋಡನ್ನು ಮಾಡ್ತೀವಿ. ಸಂಪೂರ್ಣವಾಗಿ ಫುಟ್ಪಾತನ್ನು ಯಾರು ಒತ್ತುವರಿ ಮಾಡ್ಕೊಂಡಿದ್ದೀರಾ, ಮೇಲ್ಗಡೆ ಶೀಟ್ ಇರ್ಬೋದು, ಕೆಳಗಡೆ ಇರ್ಬೋದು, ಪಾದಚಾರಿಗಳಿಗೆ ಸಂಪೂರ್ಣವಾಗಿ ನೀವೇನು ಒತ್ತುವರಿ ಮಾಡ್ಕೊಂಡಿದ್ರೆ ಅದು ಕೂಡಲೇ ನೀವು ಬಿಡಬೇಕಾಗುತ್ತೆ. ಬಿಡದಿದ್ದ ಪಕ್ಷದಲ್ಲಿ ಕಾನೂನು ರೀತಿ ಕ್ರಮಕ್ಕೆ ಮುಂದಾಗ್ತದೆ.
ಬಾಗೇಪಲ್ಲಿ ವೃತ್ತ ಆ ಕಡೆ ಹೋಗು.
ಎಲ್ಲ ಸಂಪೂರ್ಣವಾಗಿ ಎಲ್ಲ ಫುಟ್ಪಾತನ್ನು ಒತ್ತುವರಿ ಮಾಡ್ಕೊಂಡಿರ್ತಾರೆ, ಸಾರ್ವಜನಿಕ ಫುಟ್ಪಾತನ್ನು ಬಿಡಲೇಬೇಕಾಗುತ್ತೆ. ಎಲ್ಲ ವೃತ್ತಗಳು ಸೇರಿ ಎಲ್ಲ ನಗರದಾದ್ಯಂತ ಇರುವಂಥ ಎಲ್ಲ ಮಾಡ್ತೀವಿ. ಈ ತಿಂಗಳ ಹಂತದವರೆಗೆ, ನಾಳೆ ತಿಂಗಳ ಹಂತದವರೆಗೆ ಎಲ್ಲ ಕಂಪ್ಲೀಟಾಗಿ ಮಾಡ್ತೀವಿ. ಅಂದ್ರೆ ಬೆಳಿಗ್ಗೆ ನೀವು ನಿಮ್ಮನ್ನ ಕಾದ್ಕೊಂಡಿಲ್ಲ, ಲೈಟ್ ಹಾಕೊಳ್ಳಿ. ಊರಲ್ಲಿ ಎನ್ಫೋರ್ಸ್ ಮಾಡೋ ಇದೆಲ್ಲ ತೆರವು ಮಾಡ್ಕೋಬೇಕು.